ಬಂಧುಗಳಿಗೆ, ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ಬನ್ನಿ. ಇಂದು ವಿಜಯಪುರ ಮಾರುಕಟ್ಟೆಯಲ್ಲಿ 10 ಕೆಜಿಯ ಬ್ಯಾಗ್ ಟೊಮೆಟೊಗೆ 100 ರೂಪಾಯಿದಿಂದ 200 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಒಂದು 100 ರೂಪಾಯಿದಿಂದ 200 ರೂಪಾಯಿವರೆಗೆ 10 ಕೆಜಿ ಬಾಕ್ಸ್ಗೆ ವಿಜಯಪುರ ಮಾರುಕಟ್ಟೆಯಲ್ಲಿ ಟೊಮೆಟೊ ರೇಟ್ ಇದ್ದು, ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ 10 ಕೆಜಿಯ ಬ್ಯಾಗ್ಗೆ ನೋಡೋದಾದರೆ 66 ರೂಪಾಯಿದಿಂದ 200 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. 66 ರೂಪಾಯಿದಿಂದ 200 ರೂಪಾಯಿವರೆಗೆ 10 ಕೆಜಿ ಬ್ಯಾಗ್ಗೆ ಟೊಮೆಟೊ ರೇಟು ಇದೆ. ಹಾಗೆ ಬದಾಮಿಯಲ್ಲಿ 10 ಕೆಜಿ ಬಾಕ್ಸ್ಗೆ ಟೊಮೆಟೊ ರೇಟ್ ನೋಡೋದಾದರೆ 100 ರೂಪಾಯಿದಿಂದ 200 ರೂಪಾಯಿವರೆಗೆ ಬದಾಮಿ ಮಾರ್ಕೆಟ್ನಲ್ಲಿ ಇದ್ದು, ಬಾಗಲಕೋಟೆಯಲ್ಲಿ 10 ಕೆಜಿ ಬಾಕ್ಸ್ ಟೊಮೆಟೊಗೆ 80 ರೂಪಾಯಿದಿಂದ ಹಿಡ್ಕೊಂಡು 200 ರೂಪಾಯಿವರೆಗೆ ಲಾಸ್ಟ್ ರೇಟ್ ಇದೆ. 80 ರೂಪಾಯಿದಿಂದ 200 ರೂಪಾಯಿವರೆಗೆ ಲಾಸ್ಟ್ ರೇಟು ಇದ್ದು, ಹುಬ್ಳಿ ಮಾರ್ಕೆಟ್ನಲ್ಲಿ ನೋಡೋದಾದರೆ 10 ಕೆಜಿ ಟೊಮೆಟೊ ಬ್ಯಾಗ್ಗೆ 70 ರೂಪಾಯಿದಿಂದ ಹಿಡ್ಕೊಂಡು 160 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. 70 ರೂಪಾಯಿದಿಂದ 160 ರೂಪಾಯಿವರೆಗೆ 10 ಕೆಜಿ ಬಾಕ್ಸ್ ಟೊಮೆಟೊಗೆ ರೇಟನ್ನು ಹೊಂದಿದೆ ಹುಬ್ಳಿ ಮಾರ್ಕೆಟ್ನಲ್ಲಿ. ಹಾಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಟೊಮೆಟೊ ರೇಟ್ ನೋಡೋದಾದರೆ 10 ಕೆಜಿ ಬಾಕ್ಸ್ಗೆ 80 ರೂಪಾಯಿದಿಂದ ಹಿಡ್ಕೊಂಡು 160 ರೂಪಾಯಿವರೆಗೆ ಲಾಸ್ಟ್ ರೇಟ್ ಇದೆ. 80 ರೂಪಾಯಿದಿಂದ 160 ರೂಪಾಯಿವರೆಗೆ 10 ಕೆಜಿ ಬಾಕ್ಸ್ಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಇದ್ದು, ಹಾಗೆ ಮೈಸೂರಲ್ಲಿ 10 ಕೆಜಿ ಬಾಕ್ಸ್ ಟೊಮೆಟೊನ ರೇಟ್ ನೋಡೋದಾದರೆ 100 ರೂಪಾಯಿದಿಂದ 210 ರೂಪಾಯಿವರೆಗೆ ಲಾಸ್ಟ್ ರೇಟು ಇದೆ. 100 ರೂಪಾಯಿದಿಂದ 210 ರೂಪಾಯಿವರೆಗೆ 10 ಕೆಜಿ ಟೊಮೆಟೊ ಬ್ಯಾಗ್ಗೆ ಇದೆ ನೋಡಿ ಮೈಸೂರಲ್ಲಿ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ 10 ಕೆಜಿ ಬಾಕ್ಸ್ ಟೊಮೆಟೊಗೆ 80 ರೂಪಾಯಿದಿಂದ 120 ರೂಪಾಯಿವರೆಗೆ ಲಾಸ್ಟ್ ರೇಟು ಇದೆ. 80 ರೂಪಾಯಿದಿಂದ 120 ರೂಪಾಯಿವರೆಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಇದ್ದು, ಬೆಂಗಳೂರಿನ ನೆಲಮಂಗಲದಲ್ಲಿ 10 ಕೆಜಿ ಬಾಕ್ಸ್ ಟೊಮೆಟೊಗೆ 80 ರೂಪಾಯಿದಿಂದ 180 ರೂಪಾಯಿವರೆಗೆ ಲಾಸ್ಟ್ ರೇಟ್ ಇದೆ. 80 ರೂಪಾಯಿದಿಂದ 180 ರೂಪಾಯಿವರೆಗೆ ಬೆಂಗಳೂರಿನ ನೆಲಮಂಗಲದಲ್ಲಿ 10 ಕೆಜಿ ಬಾಕ್ಸ್ ಟೊಮೆಟೊ ಬೆಲೆ ಇದೆ ನೋಡಿ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.